ಯಾರೇ ಇರಲಿ, ರಾಜಕಾರಣಿಗಳಿರಲಿ, ಬೇರೆಯವರು ಇರಲಿ, ಲೀಡರ್ಗಳಿರಲಿ, ಯಾರೇ ಇದ್ದರೂ ಕೂಡ Rajakaluve ಒತ್ತುವರಿಯಾಗಿದ್ದರೆ ಮುಲಾಜಿಲ್ಲದೆ ತಗೊಳ್ಳೋದು.
ಸರ್, ಎಷ್ಟು ಪ್ರಕರಣಗಳಿದ್ದಾವೆ ಅಂತ ಹೇಳಿಲ್ಲ.
ಆ
ಎಷ್ಟು ಪ್ರಕರಣಗಳು ರಾಜಕಾಲುವೆ ಒತ್ತುವರಿ ಸಂಬಂಧಪಟ್ಟ?
ಹೇಳದ್ನಲ್ರಿ, ಹನ್ನೆರಡು ಕೇಸ್ಗಳಿವೆ ಅಂತ ಹೇಳಿದ್ನಲ್ಲ.
ಹನ್ನೆರಡು ಸರ್.
ಹನ್ನೆರಡು ಕೇಸ್ಗಳು ಕೋರ್ಟ್ಗೆ ಹೋಗಿದ್ದಾರೆ.
ಹಾಂ.
ಅದರಲ್ಲಿ ಸುಮಾರು ಹನ್ನೆರಡು ಹನ್ನೆರಡು ಪಾಯಿಂಟ್ ಒಂದು ಐದು ಕಿಲೋಮೀಟ್ರು ಉದ್ದ ಇದೆ. ಅವನು ಕೂಡ ತೆರವು ಮಾಡಿಸ್ಕೊ, ಕೋರ್ಟ್ನಲ್ಲಿ ಸ್ಟೇನ ತೆರವು ಮಾಡಿಸಿ ಅಲ್ಲೂ ಕೂಡ ರಾಜಕಾಲುವೆಗಳು ಕ್ಲೀನ್ ಆಗಬೇಕು, ಒತ್ತುವರಿನ ತೆಗಿಸ್ಬೇಕು ಅಂತ ಹೇಳಿದ್ರು.
ಸರ್, ಇದು Rajakaluve ಒತ್ತುವರಿ ಮಾಡ್ಕೊಂಡು ಕಟ್ಟಿರೋದಕ್ಕೆ ನೀವು ಎರಡು ಸಾವಿರ ಕೋಟಿ ರೂಪಾಯಿ ಮತ್ತೆ ಬಿಜೆ ಬಿಜೆಪಿ ಗೌರ್ಮೆಂಟ್ ಸಾವಿರದ ಎಂಟುನೂರು ಕೋಟಿ ಅಂತ ಹೇಳಿದ್ರು. ಅದು ಪರಿಹಾರ ಕೊಡೋಕೆ ಬಿಡು ಕೊಟ್ಟಿರುವಂತ ಅಮೌಂಟ್ ಸರ್ ಅದು.
ಆ
ಸಾವಿರದ ಎಂಟುನೂರು ಕೋಟಿ ರೂಪಾಯಿ ರಾಜಕಾಲುವೆ ತೆರವು ಮಾಡ್ಲಿಕ್ಕೆ ಅಂತ ಹೇಳಿದ್ರು.
ಏ
ನಿಮ್ಮ ಸರ್ಕಾರದಲ್ಲಿ
ಏ ಪರಿ
ಸುಮ್ಮನೆ
ಎರಡು ಸಾವಿರ ಕೋಟಿ ಅಂತ.
ಇವರು ಮಾತಾಡ್ತಾರೆ, ಇವರು ಮಂತ್ರಿ ಇವರು.
ಏನೇನೋ ಏನೇನೋ ಮಾತು. ಯಾರು ಪರಿಹಾರಕ್ಕೆ ಯಾರು ಕೊಡ್ತಾರ?
ಅಲ್ಲ, ಸಾವಿರದ ಎಂಟು.
ನಾವು ಯಾರಿಗೂ ಯಾವ ಪರಿಹಾರ ಒತ್ತುವರಿ ಮಾಡ್ಕೊಂಡಿರೋರ್ಗೆ ಯಾವ ಪರಿಹಾರ ಕೊಡೋದಿಲ್ಲ.
ಒತ್ತುವರಿ ಮಾಡ್ಕೊಂಡಿರೋರು ಪರಿಹಾರ ಕೊಡ್ತಾರಾ?
ನಾವು ಕ್ಲೀನ್ ಮಾಡ್ತೀವಿ. ಕ್ಲೀನ್ ಮಾಡೋಕ್ಕೆ, ಕನ್ಸ್ಟ್ರಕ್ಷನ್ ಮಾಡೋಕ್ಕೆ, ಸ್ಟಾಮ್ ವಾಟರ್ ಡ್ರೈನ್ ಕಟ್ಟೋಕ್ಕೆ ಮಾಡ್ತೀವಿ. ಎಲ್ಲ ಕಡೆನೂ ನಾರ್ತು ಸೌತು ಎಲ್ಲೆಲ್ಲಿ ದೊಡ್ಡ ದೊಡ್ಡ ಕೆರೆಗಳಿದೆ ಅದಕ್ಕೆಲ್ಲ ಹೋಗ್ಬೇಕು ಅಂತ. ಇದಲ್ಲದೆ ಕೆಲವು ಪ್ರೈವೇಟ್ ಲೇಔಟು ಸಾಹೇಬ್ರು ಹೇಳ್ದಂಗೆ ಮೊನ್ನೆ ನಾನು ಇದಕ್ಕೆ ಯಲಹಂಕ ಹೋಗಿದ್ದೆ.
ಡೆಮಾಲಿಷ್. ಒತ್ತುವರಿ ತೆರವು ಅಂದರೆ ಡೆಮಾಲಿಷನ್.
ಪ್ರೈವೇಟು ಲೇ ಇದು ಲೇಔಟ್ ಮಾಡಿದವರು ಸರಿಯಾಗಿ ಸ್ಟಾಮ್ ವಾಟರ್ ಡ್ರೈನ್ ಮಾಡಿಲ್ಲ, ಸ್ಟಾಪ್ ಕನೆಕ್ಷನ್ ಕೊಟ್ಟಿಲ್ಲ, ಇದೆಲ್ಲ ನೀರಿನ ಪೈಪ್ ಕನೆಕ್ಷನ್ ಕೊಟ್ಟಿಲ್ಲ, ಡ್ರೈನೇಜ್ ಕನೆಕ್ಷನ್ ಕೊಟ್ಟಿಲ್ಲ. ಎಲ್ಲರಿಗೂ ಕೂಡ ನೋಟಿಸ್ ಕೂಡ ಕೇಳಿದ್ದೀವಿ. ಅವರೇ ಅದನ್ನು ರೆಕ್ಟಿಫೈ ಮಾಡಿಕೊಡ್ಬೇಕು, ಅವ್ರವ್ರ ಏರಿಯಾಲ್ಲಿ ಅವ್ರವ್ರೇ ರೆಕ್ಟಿಫೈ ಮಾಡಿಕೊಡ್ಬೇಕು ಅಂತ ಹೇಳಿದ್ವಿ. ಕೆಲವು ಕಡೆ ಎಲ್ಲ ನಮ್ಮವರೆಲ್ಲ ಪಾಪ ಮಾಡಿದ್ದಾರೆ ಕಾರ್ಪೊರೇಷನ್ಗಳು, ಬಟ್ ಭಾಳ ಲೋ ಲೈಯಿಂಗಲ್ಲಿ ಅನ್ಪ್ಲ್ಯಾಂಡಾಗಿ ಮಾಡಿದ್ದಾರೆ. ಅಂಥ ಕಡೆ ಎಲ್ಲ ರೆಕ್ಟಿಫೈ ಮಾಡೋಕ್ಕೂ ಹೇಳಿದ್ದೀವಿ. ಅದಕ್ಕೆ ಮುಂಜಾಗ್ರತೆಯಾಗಿ ನಾನು ಒಂದು ರೌಂಡ್ ಮಾಡಿದ್ದೆ. ಸಿ ಎಮ್ಮು ಬಂದು ಇವತ್ತೆಲ್ಲ ಇನ್ಸ್ಟ್ರಕ್ಷನ್ಸ್ ಆಫೀಸರ್ಸ್ಗೆಲ್ಲ ಕೊಟ್ಟಿದ್ದಾರೆ. ಯಾರಿರಲಿ ಇಲ್ಲದೆ ಹೋಗಲಿ, ಯಾವ ಇಂಜಿನಿಯರ್ ಬರಲಿ ಬರದೇ ಹೋಗಲಿ, ನಮ್ಮೆಲ್ಲ ಹೆಡ್ಗಳು ಬಂದಿದ್ದರು, ಎಲ್ಲರೂ ಕೂಡ ಏನು ಇನ್ಸ್ಟ್ರಕ್ಷನ್ ಕೊಡಬೇಕು ಕೊಟ್ಟಿದ್ದಾರೆ. ಮಿಕ್ಕಿದ್ದು ನಾನು ಫಾಲೋ ಮಾಡ್ತೀನಿ.